ಒಂದು ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಕಾವೇರಿ ನದಿಯ ದಡದಲ್ಲಿ ರತ್ನಪುರ ಎಂಬ ಸುಂದರವಾದ ರಾಜ್ಯವಿತ್ತು. ಆ ರಾಜ್ಯವನ್ನು ಧರ್ಮರಾಯ ಎಂಬ ದಯಾಳು ಮತ್ತು ನ್ಯಾಯಯುತ ರಾಜ ಆಳುತ್ತಿದ್ದನು. ಧರ್ಮರಾಯನಿಗೆ ಸಂಗೀತ, ನೃತ್ಯ ಮತ್ತು ಕಲೆಗಳೆಂದರೆ ಬಹಳ ಪ್ರೀತಿ. ಅವನ ಆಸ್ಥಾನದಲ್ಲಿ ಯಾವಾಗಲೂ ವಿದ್ವಾಂಸರು, ಕವಿಗಳು ಮತ್ತು ಕಲಾವಿದರು ತುಂಬಿರುತ್ತಿದ್ದರು. ಒಂದು ದಿನ ರಾಜ್ಯದಲ್ಲಿ ಭೀಕರ ಬರಗಾಲ ಬಂದಿತು. ನದಿಗಳು ಬತ್ತಿ ಹೋದವು, ಬೆಳೆಗಳು ಒಣಗಿದವು ಮತ್ತು ಜನರು ಹಸಿವಿನಿಂದ ಬಳಲಿದರು. ಧರ್ಮರಾಯನು ತನ್ನ ಪ್ರಜೆಗಳ ದುಃಖವನ್ನು ನೋಡಿ ಕಳವಳಗೊಂಡನು. ಅವನು ಕೂಡಲೇ ತನ್ನ ಮಂತ್ರಿಗಳೊಂದಿಗೆ ಸಭೆ ಸೇರಿ ಪರಿಹಾರವನ್ನು ಕಂಡುಹಿಡಿಯಲು ನಿರ್ಧರಿಸಿದನು. ಅನೇಕ ಚರ್ಚೆಗಳ ನಂತರ, ರಾಜನು ರಾಜ್ಯದ ಎಲ್ಲಾ ಧನಾಗಾರಗಳನ್ನು ತೆರೆದು ಬಡವರಿಗೆ ಆಹಾರ ಮತ್ತು ನೀರನ್ನು ಒದಗಿಸಲು ಆದೇಶಿಸಿದನು. ಅಲ್ಲದೆ, ಅವನು ಸ್ವತಃ ರೈತರೊಂದಿಗೆ ಹೊಲದಲ್ಲಿ ದುಡಿದನು ಮತ್ತು ಅವರಿಗೆ ಕೃಷಿಯ ಬಗ್ಗೆ ಸಲಹೆಗಳನ್ನು ನೀಡಿದನು. ಧರ್ಮರಾಯನ ಈ ಕಾರ್ಯದಿಂದ ಪ್ರಜೆಗಳು ಸಂತೋಷಪಟ್ಟರು ಮತ್ತು ಅವರ ಕಷ್ಟಗಳು ನಿಧಾನವಾಗಿ ದೂರವಾದವು. ಮಳೆ ಮತ್ತೆ ಸುರಿಯಿತು, ಹೊಲಗಳು ಹಸಿರಿನಿಂದ ಕಂಗೊಳಿಸಿದವು ಮತ್ತು ರಾಜ್ಯವು ಮತ್ತೆ ಸಮೃದ್ಧವಾಯಿತು. ಧರ್ಮರಾಯನು ತನ್ನ ಪ್ರಜೆಗಳ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದನು.